ಜೈ ಶ್ರೀರಾಮ್. ಅಷ್ಟಾಂಗ ಯೋಗ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಹರಿದಾಸರ ವಾಣಿಯಲ್ಲಿ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ವಿದ್ಯಾಲಯದಿಂದ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನನ್ನ ಹೆಸರು ಪದ್ಮಾ ನಿಂಗನಗೌಡ ಪಾಟೀಲ್.
ಹ್ಮ್
ನಾನು ಪ್ರೆಸ್ಟೀಜ್ ಬಾಗ್ಮನೆ ಟೆಂಪಲ್ ಬೆಲ್ನಲ್ಲಿ ವಾಸವಾಗಿರುತ್ತೇನೆ.
ಹ್ಮ್
ನಾನು ಕಳೆದ ಒಂದು ವರ್ಷದಿಂದ ಶ್ರೀಮತಿ ನನ್ನ ಗುರುಗಳಾದ ಶ್ರೀಮತಿ ಸೀಮಾ ಉಪಾಧ್ಯಾಯ ಮೇಡಮ್ ಅವರ ಹತ್ತಿರ ಯೋಗಾಭ್ಯಾಸವನ್ನು ಮಾಡುತ್ತಿದ್ದೇನೆ.
ಮಾಡ್ತಾ ಇದ್ದೀರಿ. ಓಕೆ ಓಕೆ ಹಾಂ, ನಾವು ಪ್ರಶ್ನೋತ್ತರಕ್ಕೆ ಬರೋಣ. ಹ್ಮ್ ಅನುಗಾಲವು ಚಿಂತೆ ಜೀವಕ್ಕೆ, ಅನುಗಾಲವು ಚಿಂತೆ ಜೀವಕ್ಕೆ ತನ್ನ ಮನವು ಯಾರೊಳು ಮೆಚ್ಚುವ ತನಕ ಎಂದು ಶ್ರೀ ಪುರಂದರದಾಸರು ಹೇಳಿದ್ದಾರೆ.
ಶ್ರೀ
ಇನ್ನೊಂದ್ಸಲಿ ಕೇಳ್ತೇನೆ, ಹಾಂ, ಕನ್ಫರ್ಮ್ ಮಾಡ್ಕೊಳ್ಳಿ. ಅನುಗಾಲವು ಚಿಂತೆ ಜೀವಕ್ಕೆ ತನ್ನ ಮನವು ಯಾರೊಳು ಮೆಚ್ಚುವ ತನಕ ಎಂದು ಶ್ರೀ ಪುರಂದರದಾಸರು ಹೇಳಿದ್ದಾರೆ.
ಶ್ರೀರಂಗನು ಮೆಚ್ಚುವ ತನಕ ಎಂದು ಪುರಂದರದಾಸರು ಹೇಳಿದ್ದಾರೆ.
ಹ್ಮ್ ಸರಿಯಾದ ಉತ್ತರ. ತನ್ನ ಒಂದು ಮನವು ಶ್ರೀರಂಗನೋಳ್ ಮೆಚ್ಚುವ ತನಕ ಅಂತ ಹೇಳಿ ಪುರಂದರದಾಸರು ಹೇಳಿದ್ದಾರೆ. ಸರಿಯಾಗಿದೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪರಮಾತ್ಮನ ದಯದಿಂದ ನಮಗೆ ಬಂದಿರುವ ಈ ಮಾನವ ಶರೀರವು ಯಾವುದಕ್ಕಾಗಿ ಉಪಯೋಗವಾಗಬೇಕು? ಪರಮಾತ್ಮನ ದಯದಿಂದ ನಮಗೆ ಬಂದಿರುವ ಈ ಮಾನವ ಶರೀರವು ಯಾವುದಕ್ಕಾಗಿ ಉಪಯೋಗವಾಗಬೇಕು?
ಈ ಮಾನವ ಶರೀರವು ಸಾಧನೆಯನ್ನು ಮಾಡುವುದಕ್ಕಾಗಿ ಉಪಯೋಗವಾಗಬೇಕೆಂದು ಹೇಳಿದ್ದಾರೆ.
ಸಾಧನೆ ಮಾಡುವುದಕ್ಕಾಗಿ ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರಿ ಅಲ್ವಾ? ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು, ಸಾಧಾರಣವಲ್ಲವೋ ಸಾಧು ಪ್ರಿಯನೇ. ವೇದವಾದೊನಿತ ಜಗನ್ನಾಥ ವಿಠಲನ, ವೇದವಾದೊನಿತ ಜಗನ್ನಾಥ ವಿಠಲನ ಪಾದ ಭಜನೆ ಇತ್ತು ಮೋದವನು ಕೊಡು ಸತತ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ, ಕೃಪಣವತ್ಸಲನೆ ಕಾಯ್ವರ ಕಾಣೆ ನಿನ್ನುಳಿದು, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಅಂದರೆ ಈ ಶರೀರ ಸಾಮಾನ್ಯವಾಗಿದ್ದಲ್ಲ, ಸಾಧನ ಮಾಡಲಿಕ್ಕಾಗಿ ಕೊಟ್ಟಂತ ಶರೀರ, ಇದನ್ನ ಸುಮ್ಮನೆ ವ್ಯರ್ಥ ಮಾಡ್ಕೋಬಾರ್ದು, ಇದನ್ನ ನಾವು ಸರಿಯಾದ ಮಾರ್ಗದಲ್ಲಿ ನಡೆಸಬೇಕು ಅಂತ ದಾಸರು ಹೇಳಿದರು. ಸರಿಯಾದ ಉತ್ತರ. ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಅಲ್ವಾ? ಹಾ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಮಣಿಪೂರ ಚಕ್ರದ ಕಮಲಾಭಿಮಾನಿ ಯಾರು? ಮಣಿಪೂರ ಚಕ್ರದ ಕಮಲಾಭಿಮಾನಿ ಯಾರು?
ಮಣಿಪೂರ ಚಕ್ರದ ಕಮಲಾಭಿಮಾನಿ ಅಹಂಕಾರಿಕ ಪ್ರಾಣದೇವರು ಮತ್ತು ಮಹಾರುದ್ರ ದೇವರು.
ಇನ್ನೊಂದ್ಸಲಿ ಹೇಳಿ.
ಅಹ ಅಹಂಕಾರಿಕ ಪ್ರಾಣದೇವರು ಮತ್ತು ಮಹಾರುದ್ರ ದೇವರು.
ಮಹಾರುದ್ರ ದೇವರು. ಹ್ಮ್ ಸರಿಯಾದ ಉತ್ತರ.
ಮಣಿಪೂರ ಚಕ್ರದ ಕಮಲಾಭಿಮಾನಿ ಯಾರು ಅಂತಂದರೆ ಅಹಂಕಾರಿಕ ಪ್ರಾಣದೇವರು ಮತ್ತು ಮಹಾರುದ್ರದೇವರು ಅಂತ ಹೇಳಿದ್ರು. ಇವರು ಕಲಾಭಿಮಾನಿಗಳ ಮಣಿಪುರ ಚಕ್ರದ ಕಮಲಾಭಿಮಾನಿಗಳು ಆಗಿರ್ತಾರೆ ಇವರು. ಹ್ಮ್ ಇನ್ನು ಮುಂದಿನ ಪ್ರಶ್ನೆ ತಮಗೆ ಕೊನೆಯ ಪ್ರಶ್ನೆ. ಹ್ಮ್ ತಾವು ಮತ್ತೇನಾರು ತಮ್ಮ ಸಾಧನೆ ಈಗ ಹೇಳಿದ್ರಿ, ಯೋಗ ಸಾಧನೆ ದೊಡ್ಡದು ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಮತ್ತೇನ ಮಾಡ್ಕೋತಾ ಮಾಡ್ಕೋತಾ ಇದ್ದೀರಾ ತಾವು?
ಇಲ್ಲ, ಗೃಹಿಣಿ ಆಗಿದ್ದೀನಿ.
ಹಾಂ, ಹೌಸ್ ವೈಫಾ?
ಹ್ಞೂ.
ಹ್ಞೂ. ಅದು ನೀವು ಅದಲ್ಲದಂಗೆ ಮತ್ತೇನಾರು ನಿಮ್ದಿದೇನಾ? ಇಲ್ಲ.
ಏನಿಲ್ಲ.
ಓಕೆ. ಸೊ ಕೊನೆ ಪ್ರಶ್ನೆಗೆ ಹೋಗ್ಲಾ ನಾನು?
ಹೌದು.
ಪರಿವೃತ ಪರಿವೃತ್ತ ಪರಿವೃತ್ತ ತ್ರಿಕೋಸ ತ್ರಿಕೋಣಾಸನ ತ್ರಿಕೋಣಾಸನ ವಿವರಿಸಿರಿ. ಇನ್ನೊಂದ್ಸಲಿ ಕೇಳ್ತೀನಿ, ಪರಿವೃತ್ತ ತ್ರಿಕೋಣಾಸನ ವಿವರಿಸಿರಿ.
ಪರಿವೃತ್ತ ತ್ರಿಕೋನಾಸನವು ಒಂದು ನಿಂತು ಮಾಡುವ ಆಸನವಾಗಿದೆ.
ಹ್ಮ್ ಹ್ಮ್
ಇದು ಸ್ವಲ್ಪ ಮಾರ್ಪಡಿಸಲಾದ ಆಸನವಾಗಿ ತ್ರಿಕೋನಾಸನವಾಗಿದೆ.
ತ್ರಿಕೋಣ ಇದು ಬರುತ್ತೆ ಅಲ್ವಾ ಮಾಡುವಾಗ?
ಹಾಂ ಹಾಂ ತ್ರಿಕೋನವಾಗಿ ದೇಹ ಬ ಕಾಣಿಸುತ್ತೆ.
ಹ್ಮ್ ಹ್ಮ್ ಹಾ ಹಾ
ಇದು ಬಲಗೈಯನ್ನು ಎಡಗಾಲಿಗೆ ತಲುಪಿಸಿ ದೇಹವನ್ನು ತಿರುಗಿಸಿ ಮಾಡುವ ಒಂದು ಆಸನವಾಗಿದೆ.
ಹ್ಮ್ ಹ್ಮ್
ಇದರಿಂದ ನಮ್ಮ ದೇಹದ ಕಾಲುಗಳು ಮತ್ತು ವೃಷಣದ ಬಲ ಬಲ ಬಲಿಷ್ಠಗೊಳ್ಳುತ್ತವೆ
ಹ್ಮ್ ಮತ್ತು ಮತ್ತು ಇನ್ನೊಂದೆರಡು ಲಾಭಗಳಿದೆ.
ಮತ್ತು ಎದೆಯು ಹಿಗ್ಗುವುದು ಮತ್ತು ಬೆನ್ನು ಮತ್ತು ಕುತ್ತಿಗೆಯ ಭಾಗವು ಮತ್ತು ಪಕ್ಕೆಯ ನೋವು ಉಪಶಮನವಾಗುವವು.
ಹಾ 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 ಪಕ್ಕೆ ನೋವು ಎಲ್ಲ ಉಪಶಮನ ಆಗುತ್ತೆ. ಸರಿಯಾದ ಉತ್ತರ. ಏನಂದ್ರೆ ಈ ಪ್ರಶ್ನೆ ಇಷ್ಟೇ ರೀ, ಪ್ರಶ್ನೆ ಚಿಕ್ಕದು, ಉತ್ತರ ದೊಡ್ಡದು. ಏನಂದ್ರೆ ಇದು ಆಸನವನ್ನು ಹೇಳಬೇಕಾಗತ್ತೆ, ವಿವರಣೆ ಮಾಡಿ ಅಲ್ವಾ? ನಿಂತು ಮಾಡುವ ಇದು ಪರಿವೃತ್ತ ತ್ರಿಕೋನಾಸನ ಅಂದ್ರೆ ನಿಂತು ಮಾಡುವ ಆಸನವು ಇದು ಸ್ವಲ್ಪ ಮಾರ್ಪಾಡು ಆದ ತ್ರಿಕೋನಾಸನ ಇದ್ದಂತೆ ಕಾಣುತ್ತದೆ. ಈ ಆಸನದಲ್ಲಿ ಬಲಗೈಯು ಎಡಪಾದವನ್ನು ತಲುಪುವುದು. ಇದನ್ನು ಮಾಡುವುದಕ್ಕಾಗಿ ದೇಹವನ್ನು ತಿರುಗಿಸಬೇಕಾಗುವುದು. ಕಾಲಿನ ಮತ್ತು ಪೃಷ್ಠದ ಸ್ನಾಯುಗಳ ಬಲವರ್ಧನೆ ಆಗುವುದು. ಎದೆ ಹಿಗ್ಗುವುದಲ್ಲದೆ ಬೆನ್ನಿನ, ಕತ್ತಿನ, ಪಕ್ಕೆಯ ನೋವುಗಳ ಉಪಶಮನ ಆಗುವುದು. ಇಷ್ಟೆಲ್ಲ ಲಾಭಗಳು ಇದರಿಂದ. ಅಂದ್ರೆ ಒಂದೊಂದು ಆಸನದಿಂದ ಎಷ್ಟೆಷ್ಟು ಲಾಭಗಳಿದೆ ಅಲ್ವಾ? ನೀವು ಅದನ್ನೆಲ್ಲ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೀನಿ ಮ್ಯಾಮ್.
ಈ ಒಂದು ಒಂದು ಗುರುಕುಲ ಇದ್ದಂಗಿದೆ ನಿಮ್ಮದು, ಬಹಳ ಚೆನ್ನಾಗಿದೆ, ಬಹಳ ಸಂತೋಷ ಆಯಿತು. ತಮ್ಮ ತಾವು ಈ ಒಂದು ಕಾರ್ಯಕ್ರಮದಲ್ಲಿ, ರಥೋತ್ಸವದಲ್ಲಿ, ನಮ್ಮ ಒಂದು ವಿದ್ಯಾಲಯದ ರಥೋ ರಥೋತ್ಸವದಲ್ಲಿ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ನನಗೂ ಇದು ಮೊದಲ ಬಾರಿಗೆ ನಾನು ಈ ಥರ ಒಂದು ಪ್ರೋಗ್ರಾಮಕ್ಕೆ ಬಂದಿರೋದು ತುಂಬ ಸಂತೋಷವಾಯಿತು.
ಹ್ಮ್
ಮತ್ತು ಡಾಕ್ಟರ್ ಪರಿಮಳ ಮೇಡಮ್ ಅವರಿಗೂ ಮತ್ತು ಪರಶುರಾಮ್ ಸರ್ ಅವರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು. ಮತ್ತು ಅದೇ ರೀತಿ ನಮ್ಮ ಸೀಮಾ ಮೇಡಮ್ ಅವರಿಗೂ ನನ್ನ ವಂದನೆಗಳು. ಇದರಿಂದ ನನಗೆ ಮೊದಲು ತಲೆನೋವು ಮತ್ತು ಕಣ್ಣು ಉರಿ ಬರ್ತಾ ಇತ್ತು.
ಓಹೋ ಹ್ಮ್ ಹ್ಮ್
ನಾನು ಯೋಗ ಮಾಡುವುದರಿಂದ ಈಗ ಯಾವುದೇ ಸಮಸ್ಯೆಗಳು ಇಲ್ಲ, ಇಲ್ಲ ಆರಾಮವಾಗಿದ್ದೀನಿ ma'am.
ಇಲ್ಲ, ಆರಾಮಾಗಿದ್ದೀರಿ,
Thank you ma'am.
ಅದು ಮುಖ್ಯ.
ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರೆತೆಯೋ ಮಾಧವ ರಾಧಾ ಮಾಧವ, ಬಂದು ನೀಯನ್ನ ಕಾಯೋ ಕೇಶವ. ಬೃಂದಾವನದಿ ಕೊಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರೆತೆಯೋ ಮಾಧವ ರಾಧಾ ಮಾಧವ, ಬಂದು ನೀಯನ್ನ ಕಾಯೋ ಕೇಶವ, ಬಂದು ನೀಯನ್ನ ಕಾಯೋ ಕೇಶವ. ನೀರೋಳು ಆಟವನಾಡಲಿಲ್ಲವೇ, ಭಾರವ ಬೆನ್ನೊಳು ಪೊತ್ತಲಿಲ್ಲವೇ, ನೀರೋಳು ಆಟ ನೀನಾಡಲಿಲ್ಲವೇ, ಭಾರವ ಬೆನ್ನೊಳು ಪೊತ್ತಲಿಲ್ಲವೇ, ಮೋರೆಯ ಮಸೆಯುತ್ತ ತಿರುಗಲಿಲ್ಲವೇ, ನೀ ಪೋರನ ಮಾತಿಗೆ ಬರಲಿಲ್ಲವೇ, ಮೋರೆಯ ಮಸೆಯುತ್ತ ತಿರುಗಲಿಲ್ಲವೇ, ನೀ ಪೋರನ ಮಾತಿಗೆ ಬರಲಿಲ್ಲವೇ, ಕೃಷ್ಣ ಬೃಂದಾವನದಿ ಕೊಳ್ಳಲೂದಲಿಲ್ಲವೇ, ಅಂದು ಗೋಪಿಯರನ್ನು ಕರೆಯಲಿಲ್ಲವೇ, ಇಂದೇಕೆ ಮರೆತೆಯೋ ಮಾಧವ ರಾಧಾ ಮಾಧವ, ಬಂದು ನೀಯನ್ನ ಕಾಯೋ ಕೇಶವ, ಬಂದು ನೀಯನ್ನ ಕಾಯೋ ಕೇಶವ.